ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ, ಚೆನ್ನಾಗಿರಬೇಕು ಅಂತ ಕೋರ್ಕೊತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇವತ್ತಿನ ವ್ಲಾಗು ನಾವು ನಮ್ಮ ಮಕ್ಕಳು, ನಮ್ಮ ಯಜಮಾನ್ರು ಎಲ್ಲರೂ ಸೇರಿ ಫ್ಯಾಮ್ಲಿ ಎಲ್ಲ ಇವತ್ತು ಇಸ್ಕಾನ್ ಟೆಂಪಲ್ಗೆ ಹೋಗ್ತಿದ್ದೀವಿ. ಫಸ್ಟ್ ಟೈಮ್ ನಾನು ಇಸ್ಕಾನ್ ಟೆಂಪಲ್ಗೆ ಹೋಗ್ತಿರೋದು. ತುಂಬ ವರ್ಷ ಆಯಿತು ಬಂದು, ಆದರೆ ನಾನು ಹೋಗಿರಲಿಲ್ಲ. ಇದು ಫಸ್ಟ್ ಟೈಮ್ ಹೋಗ್ತಿದ್ದೀನಿ. ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ನಾವು ಬೆಂಗಳೂರಿಗೆ ಬಂದು ಹತ್ತು ವರ್ಷ ಆದ್ರೂ ಈ ಟೆಂಪಲ್ಗೆ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮು. ತುಂಬ ಚೆನ್ನಾಗಿತ್ತು ಟೆಂಪಲ್ ಅಂತೂ, ತುಂಬ ಖುಷಿ ಆಯಿತು. ನಮ್ಮ ಯಜಮಾನ್ರು ಹಿಂದೆ ಬರ್ತಿರೋದು. ಎಲ್ಲ ವಿಡಿಯೋನೂ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಹೋಗೋ ಖುಷಿಯಲ್ಲಿ ಫೋನಲ್ಲಿ ಚಾರ್ಜಿಂಗ್ ಇದೆಯಂತನೂ ನೋಡ್ಕೊಂಡಿಲ್ಲ, ಸ್ವಿಚ್ ಆಫ್ ಆಗೋಯ್ತು. ಫಸ್ಟ್ ಎಂಟ್ರೆನ್ಸಲ್ಲೇ ನರಸಿಂಹಸ್ವಾಮಿ ದೇವರು ಇರ್ತಾರೆ, ಆಮೇಲೆ ವೆಂಕಟರಮಣ ಸ್ವಾಮಿ, ಆಮೇಲೆ ಕೃಷ್ಣ ಬಲರಾಮ. ನೋಡಿ, ಇದೇ ಎಂಟ್ರೆನ್ಸು, ಕೃಷ್ಣ ಬಲರಾಮ ಇರೋ ಎಂಟ್ರೆನ್ಸ್ ಇದು. ತುಂಬ ಖುಷಿ ಆಯಿತು. ನೋಡಿ ಪಕ್ಕದಲ್ಲೆಲ್ಲ ಯಾವ ಥರ ಎಲ್ಲ ಬಿಲ್ಡಿಂಗ್ಸ್ ಇದೆ, ಸೆಂಟ್ರಲ್ಲಿ ಈ ಗುಡಿ ಇರೋದು. ನಾನು, ನನ್ನ ಮಗಳು, ನಮ್ಮ ಯಜಮಾನ್ರು, ನನ್ನ ಮಗ ಹೋಗಿ ಹೋಗಿದ್ದೀವಿ. ನಮ್ಮ ಯಜಮಾನ್ರು ಮುಂದೆ ಹೋಗ್ತಿದ್ದಾರೆ.
Hi friends.
ನನ್ನ ಮಗ ಹಾಯ್ ಮಾಡ್ತಿದ್ದಾನೆ ನೋಡಿ. ಇದು ನೆಕ್ಸ್ಟ್ ಡೇ ವಿಡಿಯೋ, ಅಂದರೆ ಇವತ್ತಿನ ವಿಡಿಯೋ. ನನ್ನ ಮಗನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ನಲ್ಲ, ಆ ವಿಡಿಯೋನ ಇದ್ರ ಜೊತೆಲೇ ಆ್ಯಡ್ ಮಾಡಿದ್ದೀನಿ. ಆದರೆ ಇವತ್ತು ಹೋಗಿದ್ದು ರೂಟ್ ಕೆನಲ್ ಮಾಡೋಕ್ಕಾಗಿಲ್ಲ, ಬರೀ ಕ್ಲೀನ್ ಮಾಡಿದ್ರು ಅಷ್ಟೇ. ಬೆಳಗ್ಗೆ ಹೋದರು ಸಂಜೆ ಬರ್ ಬಂದ್ವಿ ಮನೆಗೆ. ಬರೀ ಕ್ಲೀನ್ ಮಾಡೋಕ್ಕೆ ಎಷ್ಟು ಟೈಮ್ ತೊಗೊಂಡ್ರು. ರೂಟ್ ಕೆನಲ್ಗೆ ಇನ್ನೊಂದು ದಿನ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಈಗ ನೋಡಿ, ಸುಮ್ಮನೆ ಬರಲ್ಲ ತೀಟೆ ಸುಬ್ಬ. ಇಳಿಯೋ ಕೆಳಗೆ ಅಂದ್ರೂ ಇಳೀತಿಲ್ಲ ಅವನು. ಹಾಯ್ ಮಾಡ್ತಿದ್ದೆ ನೋಡಿ ಅಲ್ಲೂ. ನೋಡಿ ಎಷ್ಟು, ನೋಡಿ ಹಂಗೆಲ್ಲ ತೀಟೆ ಮಾಡ್ತೀಯ ನೋಡಿ ನಿನ್ನ ಈ ವಿಡಿಯೋದಲ್ಲಾದರೂ ನೋಡು, ನೀನು ಯಾವ ಥರ ತೀಟೆ ಮಾಡ್ತೀಯ ನೋಡು, ಬಿದ್ದೋಗೋ ಥರ. ನೋಡ್ದಾ? ನೋಡ್ದೆ?
ನಾನು ಇರೋದೇ ಹಂಗೆ ಹೈಟ್ ಮಾ.
ಹಾಂ, ನೀನಿರೋ ಹೈಟ್ ಈಗ ತೋರಿಸ್ತೀನಿ ನೋಡಿ ನಿನ್ನ ಹೈಟ್ನ ನೋಡು ಹಂಗೆ ಬೇಕಾದ್ರೆ. ನೋಡ್ದಾ ನಿನ್ನ ಹೈಟಾ? ಹಾಂ.